Humanity is the best religion to mankind.
Shirtadi ಕಜಗ್ರಾಮದ ಪಚ್ಚಾಡಿ ನಿವಾಸಿ ವಿನಯ್ ಪೂಜಾರಿಯವರ ಮನೆ ಆಗಸ್ಟ್ ಒಂದು ತಾರೀಕಿನಂದು ಈ ವರ್ಷದ ಭೀಕರ ಮಳೆಗೆ ಕುಸಿದು ಬಿದ್ದಿದೆ. ಈ ಮನೆ ರಿಪೇರಿ ಮಾಡುವ ಪರಿಸ್ಥಿತಿಯಲ್ಲಿಲ್ಲ. ರಿಪೇರಿ ಮಾಡಿದರೂ ಅಪಾಯ ಕಟ್ಟಿಟ್ಟ ಬುತ್ತಿಯೇ. ಮಳೆ ನೀರಿನ ಪ್ರವಾಹ ಹೇಗಿತ್ತೆಂದರೆ ಅರ್ಧ ಮನೆಯೇ ನೀರಿನಿಂದ ಮುಳುಗಿ ಹೋಗಿತ್ತು. ಇದೇ ವರ್ಷಾಂತ್ಯಕ್ಕೆ ವಿನಯ್ ಪೂಜಾರಿಯವರ ಮಗಳ ಮದುವೆ ಸಂಭ್ರಮವೂ ಇದೆ, ಅದಕ್ಕೂ ಖರ್ಚಿದೆ. ಈಗ ಮನೆಯೂ ಇಲ್ಲವಾಗಿದೆ. ಈ ಕುಟುಂಬದ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿಲ್ಲ. ಇದೇ ಸ್ಥಳದಲ್ಲಿ ಮನೆ ಕಟ್ಟುವ ಹಾಗಿಲ್ಲ. ಆದ ಕಾರಣ ಇವರ ಹೆಸರಿನಲ್ಲಿರುವ ಇದೇ ಗ್ರಾಮದ ಇನ್ನೊಂದು ಜಾಗದಲ್ಲಿ ಚಿಕ್ಕದೊಂದು ಮನೆ ಕಟ್ಟುವ ಕೆಲಸ ಈಗಾಗಲೇ ಆರಂಭಗೊಂಡಿದೆ. ಲಿಂಟಲ್ ತನಕ ಕೆಲಸ ಮುಗಿದಿದೆ. ಮದುವೆ ಸಮಾರಂಭ ಇದ್ದ ಕಾರಣ ತುರ್ತಾಗಿ ಈ ಕುಟುಂಬಕ್ಕೆ ಹೊಸ ಮನೆ ಬೇಕಾಗಿದೆ. ವಿನಯ ಪೂಜಾರಿ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಮನೆಯಲ್ಲಿ ಒಂದು ಶುಭ ಕಾರ್ಯ ನಡೆಯುವ ಸಂದರ್ಭ ಪ್ರಕೃತಿ ವಿಕೋಪಕ್ಕೆ ಇವರ ಮನೆ ಬಲಿಯಾಗಿದೆ. ಈ ಪ್ರಕೃತಿಯ ಮುಂದೆ ನಾವು ಶೂನ್ಯ, ಏನೂ ಮಾಡಲು ಆಗಲ್ಲ. ಇವರ ಅಸಹಾಯಕತೆಯನ್ನು ಕಂಡು, ಪರರಲ್ಲಿ ಪರಮಾತ್ಮನನ್ನು ಕಂಡು ಯಾರಾದರೂ ದಾನಿಯವರು ಈ ಕುಟುಂಬಕ್ಕೆ ಸಹಾಯಹಸ್ತ ನೀಡುವುದಾದರೆ ನಮಗೆ ವಾಟ್ಸಪ್ ಮುಖಾಂತರ ಸಂಪರ್ಕಿಸಿ. ನಮ್ಮ ವಾಟ್ಸಪ್ ಸಂಖ್ಯೆ nine four eight zero two zero double one double one.